ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದ ವಚನಕಾರರಲ್ಲಿ ಅಧ್ಯಯನಗಳ ಮೂಲಕ ಅಷ್ಟಾಗಿ ಬೆಳಕಿಗೆ ಬರದ ಅನೇಕ ವಚನಕಾರರಲ್ಲಿ ಅವಸರದ ರೇಖಣ್ಣನವರು ಕೂಡ ಒಬ್ಬರು. ಇವರು ಬಸವಾದಿ ಶರಣರ ಸಂಘದಲ್ಲಿದ್ದ ಗುಪ್ತ ವಚನಕಾರರು ಎಂದರೆ ತಪ್ಪಾಗಲಾರದು. ಇವರು ಹಿಡಿದಂತಹ ಯಾವ ಕೆಲಸವನ್ನಾದರೂ ಅತ್ಯಂತ ತ್ವರಿತಗತಿಯಲ್ಲಿ ಮಾಡಿ ಮುಗಿಸುತ್ತಿದ್ದರಿಂದ ಇವರನ್ನು ಅವಸರದ ರೇಖಣ್ಣನೆಂದೇ ಶರಣಗಣಗಳಲ್ಲಿ ಕರೆಯುತ್ತಿದ್ದರು. ಯಾವುದೇ ಜವಾಬ್ದಾರಿಯಿಂದ ಕೂಡಿದ ತ ಕೂಡಿದ ತಕ್ಷಣದಲ್ಲಿ ಮಾಡಬೇಕಾದಂತಹ ಕೆಲಸಗಳನ್ನು ಬಸವಣ್ಣನವರು ಇವರಿಗೆ ವಹಿಸುತ್ತಿದ್ದರೆಂದು, ಅದನ್ನು ಎಷ್ಟೇ ಕಷ್ಟವಾದರೂ ಅತ್ಯಂತ ತಾಳ್ಮೆಯಿಂದ ಸಹನೆಯಿಂದ ಬೇಗ ಆ ಕೆಲಸವನ್ನು ಶ್ರದ್ಧೆಯಿಂದ ಮುಗಿಸಿ ಬಸವಣ್ಣನವರ ಕೃಪೆಗೆ ಪಾತ್ರರಾಗುತ್ತಿದ್ದರೆಂದು ಸಾಹಿತ್ಯಗಳಲ್ಲಿ ಕಂಡುಬರುತ್ತದೆ. ಶಿವಶಕ್ತಿ ಶಿವಭಕ್ತಿಗಳ ಸಂಗಮವನ್ನು ಇವರ ವಚನಗಳಲ್ಲಿ ಕಾಣಬಹುದಾಗಿದೆ. ಷಟ್ಸ್ಥಲಗಳ ಬಗ್ಗೆ ತಮ್ಮದೇ ಆದಂತಹ ಚಿಂತನೆಯನ್ನು ವಿಶೇಷವಾಗಿ ನಮಗೆ ತಿಳಿಸಿರುವುದನ್ನು ಅವರ ವಚನಗಳಲ್ಲಿ ಕಾಣಬಹುದು. ಇವರ ವಚನಗಳಲ್ಲಿ ಸಾಮಾಜಿಕ ಚಿಂತನೆಗಿಂತ ಧಾರ್ಮಿಕ ಚಿಂತನೆಯೇ ಹೆಚ್ಚಿರುವುದನ್ನು ಗುರುತಿಸಬಹುದಾಗಿದೆ. ವಿಶೇಷವಾಗಿ ಜೀವಾತ್ಮ ಪರಮಾತ್ಮರ ಸಂಬಂಧ, ಪಂಚಭೂತ ತತ್ವ, ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ತತ್ವಗಳು, ಹೀಗೆ ಅವರ ವಚನಗಳಲ್ಲಿರುವ ಚಿಂತನೆಯನ್ನು ನಾವು ಕಾಣಬಹುದಾಗಿದೆ.
ಸಮಗ್ರ ವಚನ ಸಂಪುಟದಲ್ಲಿ ಬರುವಂತಹ ಸಂಕೀರ್ಣ ವಚನ ಸಂಪುಟ ಒಂದರಲ್ಲಿ ಅವಸರದ ರೇಖಣ್ಣನವರ ನೂರ ನಾಲ್ಕು ವಚನಗಳನ್ನು ಡಾಕ್ಟರ್ ಎಂ ಎಂ ಕಲ್ಬುರ್ಗಿರವರು ಸಂಪಾದನೆ ಮಾಡಿ ಓದುಗ ವರ್ಗಕ್ಕೆ ನೀಡಿದ್ದಾರೆ. ರೇಖಣ್ಣನವರ ಕೆಲವು ವಚನಗಳ ಚಿಂತನೆಗಳ ಅರಿಯಲು ಪ್ರಯತ್ನ ಮಾಡೋಣ. ಇವರ ವಿಶಿಷ್ಟ ಚಿಂತನೆಯ ವಚನವೊಂದು ನನ್ನ ಕಣ್ಣಿಗೆ ಕಂಡಿದೆ. ವಚನ ಹೀಗಿದೆ: ದಾರಿಯಲ್ಲಿ, ಬೀದಿಯಲ್ಲಿ, ಮನೆಗಳಲ್ಲಿ ಹೊನ್ನು ಹೆಣ್ಣು ಮಣ್ಣಿನ ಮೇಲಿನ ಕಾಮವಿಕಾರ ತೋರಿದಡೆ ಅದಕ್ಕೇನು ಶಂಕೆಯಿಲ್ಲ. ಅದೇನು ಕಾರಣವೆಂದರೆ ಚಿತ್ರದ ಹುಲಿ, ಕನಸಿನ ಹಾವು, ಜಲ ಮಂಡೂಕ ಕಚ್ಚಿ ಸತ್ತವರುಂಟೆ. ಇದು ಕಾರಣ ಜಾಗ್ರ ಸ್ವಪ್ನ ಸುಷುಪ್ತಿಗಳಲ್ಲಿ ಕಾಮವಿಕಾರ ತೋರಿತ್ತೆಂದು ಶಸ್ತ್ರ ಸಮಾಧಿ ನೀರು ನೇಣು ವಿಷ ಔಷಧಿಗಳಿಂದ ಘಟವ ಬಿಟ್ಟೊಡೆ ಆತ ಗುರುದ್ರೋಹಿ, ಲಿಂಗದ್ರೋಹಿ, ಜಂಗಮದ್ರೋಹಿ. ಇದು ಭಕ್ತರಾಚರಣೆ, ವಿರಕ್ತ ನಿರ್ಣಯ. ಇಂತಪ್ಪವರಿಗೆ ಸದ್ಯೋಜಾತ ಲಿಂಗ ಉಂಟಿಲ್ಲವೆಂದನು ಕಾಣ, ಸದ್ಯೋಜಾತ ಲಿಂಗ ಉಂಟಿಲ್ಲವೆಂದನು. ಅವಸರದ ರೇಖಣ್ಣನವರು ಸಾಮಾನ್ಯ ಜನರು ಕೂಡ ಸಾಧಕತ್ವದೆಡೆಗೆ ಸಾಗಬಹುದು. ಕೇವಲ ಮನದಲ್ಲಿ ಹೆಣ್ಣು ಹೊನ್ನು ಮಣ್ಣಿನ ಆಸೆ ಮೂಡಿ ಬಂದಾಕ್ಷಣ ಸಾಧನೆಯಿಂದ ಹಿಂದೆ ಸರಿಯಬೇಕೆಂದು ಭಾವಿಸಬಾರದು. ಇದು ಮನುಷ್ಯ ಎಂದ ಮೇಲೆ ಪ್ರಾಕೃತಿಕವಾಗಿ ಮನದಲ್ಲಿ ಮೂಡಿ ಹಾದು ಹೋಗುತ್ತದೆ. ಇದನ್ನು ತಿಳಿದು ಮನದಲ್ಲಿ ಮೂಡಿ ಬಂದಂತಹ ವಿಚಾರಗಳನ್ನು ತ್ಯಜಿಸಿ ಮುಂದೆ ಸಾಗಿ ಅನುಭವದ ಅಂತರಾಳಕ್ಕೆ ಇಳಿಯಬೇಕು ಎನ್ನುತ್ತಾರೆ. ಸಾಧನೆಯನ್ನು ಬಿಡಬಾರದು ಎನ್ನುತ್ತಾರೆ. ಇದನ್ನೇ ಅವರು ವಚನಗಳಲ್ಲಿ ಹೀಗೆ ಒಂದು ಸುಂದರ ಮತ್ತು ಸರಳ ಉದಾಹರಣೆ ಮೂಲಕ ವಿವರಿಸುತ್ತಾರೆ. ಅವರು ಹೇಳುತ್ತಾರೆ, ಸಹಜವಾಗಿ ಹೊನ್ನು ಹೆಣ್ಣು ಮಣ್ಣು ಕಣ್ಣಿಗೆ ಬಿದ್ದೇ ಬೀಳುತ್ತದೆ, ಕಾಣುತ್ತದೆ. ಅದರಿಂದ ಮನಸ್ಸು ವಿಕಾರಕ್ಕೂ ಕೂಡ ಒಳಗಾಗಬಹುದು. ಮನ ಅವುಗಳನ್ನು ತಡೆಯಲು ಬಯಸಬಹುದು, ಪಡೆಯಲು ಬಯಸಬಹುದು. ಅದನ್ನು ತಪ್ಪು ಎಂದು ಭಾವಿಸಬೇಡಿ ಎನ್ನುತ್ತಾರೆ. ಆ ರೀತಿ ಮನ ಬಯಸಿದರೂ ಆ ಬಯಕೆಯನ್ನು ಮನಸ್ಸಿನಿಂದ ತ್ಯಜಿಸುವುದನ್ನು ಕಲಿಯಬೇಕು ಅಷ್ಟೇ ಎನ್ನುತ್ತಾರೆ. ಇಂತಹ ಸ್ಥಿತಿನಲ್ಲಿ ಹಗಲಿನಲ್ಲಿ ಬರಬಹುದು, ಸ್ವಪ್ನದಲ್ಲಿ ವಿಕಾರಗಳು ಕಾಡಿಸಿ ಬಿಡಬಹುದು, ಸುಷುಪ್ತಿಯಲ್ಲಿಯೂ ಕೂಡ ಬಂದು ಹೋಗಬಹುದು. ಆಗ ಇದು ಧರ್ಮದ್ರೋಹಿವೆಂದು ಭಾವಿಸಬಾರದು.
ಅದಕ್ಕೆ ಅವರು ಸರಳ ಉದಾಹರಣೆಯನ್ನು ಕೊಡುತ್ತಾರೆ. ಅವರು ಹೇಳುತ್ತಾರೆ, ಹೇಗೆ ಚಿತ್ರದಲ್ಲಿನ ಹುಲಿ ನಮ್ಮನ್ನು ಕೊಲ್ಲಲಾರದೋ, ಕನಸಿನಲ್ಲಿ ಬರುವ ಹಾವು ನಮ್ಮನ್ನು ಕಚ್ಚಿದರೂ ನಾವು ಕನಸಿನಲ್ಲಿ ಸತ್ತಿದ್ದರೂ ಕೂಡ ಜಾಗ್ರದಲ್ಲಿ ಸಾವಿರುವುದಿಲ್ಲವೋ? ನೀರಿನಲ್ಲಿ ವಾಸಿಸುವಂಥ ಕಪ್ಪೆ ಕಚ್ಚಿ ಸತ್ತವರುಂಟೆ? ಅದೇ ರೀತಿ ಕಾಯವಿಕಾರ, ಕಾಮವಿಕಾರ, ಮನೋವಿಕಾರಗಳು ಮನದಲ್ಲಿ ಮೂಡಿ ಬರಬಹುದು. ಇದರಿಂದ ಧರ್ಮಾಚರಣೆಗೆ ದ್ರೋಹವಾಯಿತು ಎಂದು ಭಾವಿಸಿ ಸ್ವದೇಹ ತ್ಯಾಗ ಮಾಡಿದರೆ ಆತ ಗುರುದ್ರೋಹಿ, ಅವನೊಬ್ಬ ಲಿಂಗದ್ರೋಹಿ, ಅವನನ್ನು ಜಂಗಮದ್ರೋಹಿ ಎನ್ನಬಹುದು ಎನ್ನುತ್ತಾರೆ. ಇಂತಹ ನಿರ್ಧಾರ ನಿಜಭಕ್ತರು ಮಾಡುವಂತಹ ಆಚರಣೆಯಿಲ್ಲ. ಇದಂತೂ ವಿರಕ್ತರ ನಿರ್ಣಯವೂ ಆಗಲಾರದು. ಇಂತಹ ನಿರ್ಣಯ ನಿಜ ವಿರಕ್ತರ ನಿರ್ಧಾರವಲ್ಲ. ಇಂತಹ ನಿರ್ಧಾರದವರಿಗೆ ಸದ್ಯೋಜಾತ ಲಿಂಗವಿದೆ ಎಂದು ಹೇಳಲು ಬರುವುದಿಲ್ಲ ಎನ್ನುತ್ತಾರೆ. ಹೀಗೆ ಈ ವಚನವನ್ನು ಗಮನಿಸಿದರೆ ಅಂದಿನ ಸಮಾಜದಲ್ಲಿ ಕನಸಿನಲ್ಲಿ ಮೂಡಿಬಂದಂತಹ ಕಾಯವಿಕಾರವನ್ನು ಕೂಡ ಧರ್ಮದೋಹ ಎಂದು ಪರಿಗಣಿಸಿ ದೇಹ ತ್ಯಾಗ ಮಾಡುತ್ತಿದ್ದರೆಂದು ಕಂಡುಬರುತ್ತದೆ. ಇದೇ ರೀತಿ ಲಿಂಗ ಕೆಳಗೆ ಬಿದ್ದು ಹಳದರೂ ಕೂಡ ದೇಹ ತ್ಯಾಗ ಮಾಡುತ್ತಿದ್ದರು ಎನ್ನುವ ವಿಷಯವನ್ನು ನಾವು ಅನೇಕ ವಚನಗಳಲ್ಲಿ ಕಾಣಬಹುದಾಗಿದೆ. ಅಲ್ಲಿಯೂ ಕೂಡ ಇದು ಸರಿಯಿಲ್ಲ ಎನ್ನುವಂತಹ ವಿಚಾರಗಳನ್ನು ವಚನಕಾರರು ಹೇಳಿ ಅದರ ಮೂಲಕ ಅರಿವನ್ನು ಮೂಡಿಸುವಂತಹ ಕೆಲಸವನ್ನು ಮಾಡಿದ್ದರು ಎನ್ನುವುದನ್ನು ನಾವು ಕಾಣಬಹುದಾಗಿದೆ. ಅವಸರದ ರೇಖಣ್ಣನವರು ನಿಜವಾಗಲೂ ಉತ್ತಮ ವಿಚಾರಗಳನ್ನು ಅವರ ವಚನಗಳಲ್ಲಿ ಬಿತ್ತಿದ್ದಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಮರನ ನೇರದೆ ಹಣ್ಣ ಕೊಯ್ಯಬಹುದೇ? ಕುಸುಮವಿಲ್ಲದೆ ಗಂಧವ ಮುಡಿಯಬಹುದೇ? ಉಪದೃಷ್ಟವಿಲ್ಲದೆ ನಿಜದೃಷ್ಟವ ಕಾಣಬಹುದೇ? ಕ್ರೀ ಶ್ರದ್ಧೆಯಿಲ್ಲದೆ ತ್ರಿವಿಧ ಕರ್ತು ತನಗೆ ಸಾಧ್ಯವಪ್ಪುದೆ? ಇದು ಕಾರಣ ಗುರುವಿನಲ್ಲಿ ಸದ್ಭಾವ, ಲಿಂಗದಲ್ಲಿ ಮೂರ್ತಿ ಧ್ಯಾನ, ಜಂಗಮದಲ್ಲಿ ತ್ರಿವಿಧ ಮಲ ದೂರಸ್ಥನಾಗಿಪ್ಪುದು. ಸದ್ಭಕ್ತನ ಅಂಗ ಚಿದ್ಘನ ವಸ್ತುವಿನ ಸಂಘ, ಸದ್ಯೋಜಾತ ಲಿಂಗಕ್ಕೆ ಅದುವೇ ಸುಸಂಗ ಕಾಣ ಸುಸಂಗ ಕಾಣ. ಎಂತಹ ವಚನ! ಇಲ್ಲಿ ರೇಖಣ್ಣನವರು ನೇರವಾಗಿ ನಿರಾಕಾರನಾದಂತಹ ಭಗವಂತನನ್ನು ಕಾಣಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅದಕ್ಕೆ ಸಾಕಾರ ರೂಪವ ನಿರಾಕಾರದೆಡೆಗೆ ಸಾಗಬಹುದು ಎನ್ನುತ್ತಾರೆ. ಅದಕ್ಕೆ ಅವರು ಅತ್ಯಂತ ಸರಳವಾದಂತಹ ಉದಾಹರಣೆಗಳನ್ನು ನೀಡಿದ್ದಾರೆ. ಅವರು ಹೇಳುತ್ತಾರೆ, ಮರದಲ್ಲಿ ಹಣ್ಣು ಇದೆ, ಅದನ್ನು ಕೆಳಗೆ ನಿಂತು ಕೀಳಲು ಸಾಧ್ಯವಿಲ್ಲ.
ಅದಕ್ಕಾಗಿ ಮರನೇ ಇರಬೇಕು ಅಥವಾ ಹಣ್ಣನ್ನು ಪಡೆಯಲು ಪ್ರಯತ್ನ ಪಡಬೇಕಲ್ಲವೇ ಎನ್ನುತ್ತಾರೆ. ಅಂತೆಯೇ ಕೇವಲ ಹೂವಿನಲ್ಲಿ ಇರುವಂತಹ ಪರಿಮಳವ ಮುಡಿಯಲು ಸಾಧ್ಯವೇ? ಅದಕ್ಕೆ ಹೂವನ್ನು ಮುಡಿಯಬೇಕಲ್ಲವೇ? ಅದೇ ರೀತಿ ಭಗವಂತನ ನಿಜ ರೂಪವನ್ನು ಕಾಣಬೇಕೆಂದರೆ ಅವನ ನಿರಾಕಾರತ್ವವನ್ನು ಸಾಕಾರ ರೂಪವನ್ನಾಗಿ ಮಾಡಿಕೊಂಡು ಅದರ ಮೂಲಕ ನಿರಾಕಾರವನ್ನು ಕಾಣಲು ನಾವು ಪ್ರಯತ್ನಿಸಬೇಕು ಎನ್ನುತ್ತಾರೆ. ಅದಕ್ಕೆ ಅವರು ತಿಳಿಸುವಂತಹ ಮಾರ್ಗ ಕ್ರಿಯಾಮಾರ್ಗ. ಸಾಕಾರವನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕೆಂದರೂ ಅದರಲ್ಲಿ ನಮ್ಮ ಶುದ್ಧ ಮನಭಾವಕ್ರಿಯೆ ಇರಬೇಕು. ಆ ಕ್ರಿಯೆಯಲ್ಲಿ ಅತ್ಯಂತ ಶ್ರದ್ಧೆ ಇರಬೇಕು ಎನ್ನುತ್ತಾರೆ. ಆಗ ಮಾತ್ರ ಗುರು, ಲಿಂಗ, ಜಂಗಮ ಎನ್ನುವಂತಹ ತ್ರಿವಿಧ ಕರ್ತೃವನ್ನು, ಅಂದರೆ ದೈವತ್ವದ ಆಂಶಿಕ ರೂಪವನ್ನು ಪಡೆದು ಅದರ ಮೂಲಕ ನಿರಾಕಾರದ ಶಕ್ತಿಯ ಪ್ರಭೆಯನ್ನು ಅರಿಯಬಹುದು ಎನ್ನುತ್ತಾರೆ. ನಿಜವಾಗಲೂ ಈ ವಚನ ಸಾಮಾನ್ಯರಿಗೂ ಕೂಡ ಸರಳವಾಗಿ ಭಗವಂತನ ಪ್ರಕಾಶ ರೂಪವನ್ನು, ಚಿದ್ ಘನ ರೂಪವನ್ನು ಕಾಣುವಂತಹ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಅದುವೇ ಕ್ರಿಯಾಮಾರ್ಗ. ಕೊನೆಗೆ ಅವರು ಹೇಳುತ್ತಾರೆ, ಕ್ರಿಯಾಮಾರ್ಗದಲ್ಲಿ ಸಾಗಲು ಗುರುವಿನಲ್ಲಿ ಸದ್ಭಾವವಿರಬೇಕು, ಲಿಂಗದಲ್ಲಿ ಧ್ಯಾನಸ್ಥನಾಗಿರಬೇಕು, ಜಂಗಮದಲ್ಲಿ ಮಲತ್ರಯಂಗಳ ಅಂದರೆ ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲಗಳೆನ್ನುವಂತಹ ಅಶುದ್ಧ ಮಲಗಳನ್ನು ಅಳಿಯಬೇಕು ಎನ್ನುತ್ತಾರೆ. ಆಗ ನಮ್ಮ ದೇಹದಲ್ಲಿ ಭಕ್ತಿ ಭಾವ ಮೂಡಿ ಲಿಂಗದ ಘನತ್ವದ ಸಂಘ ಸಂಯೋಗಗೊಂಡು ಪರಮಪಾವನ ಶಿವಶಕ್ತಿಯನ್ನು ಅರಿಯಬಹುದು ಎನ್ನುತ್ತಾರೆ. ಹೀಗೆ ಅವಸರದ ರೇಖಣ್ಣನವರು ಭಗವಂತನೆಡೆಗೆ ಸಾಗುವಂತಹ ಶುದ್ಧವಾದ ಮತ್ತು ಸರಳವಾದ ಮಾರ್ಗವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದು ಶರಣರ ಪೂರ್ಣ ಪ್ರಮಾಣದ ಚಿಂತನೆಯಾಗಿದೆ. ಮತ್ತೊಂದು ವಚನವನ್ನು, ಅದರ ಚಿಂತನೆಯನ್ನು ಗಮನಿಸೋಣ. ವಚನ ಹೀಗಿದೆ: ವೇದವ ಗ್ರಹಿಸಿದನೆಂದು ಕರ್ಮವ ಬಿಡಬಹುದೇ? ಸಕಲ ಶಾಸ್ತ್ರವ ವೇದಿಸಿದನೆಂದು ಪಾಪ ಪುಣ್ಯವಿಲ್ಲ ಎಂದು ಮನಬಂದ ಹಾಗೆ ನಡೆಯಬಹುದೇ? ಪುರಾಣದ ಪೂರ್ವವ ಬಲ್ಲನೆಂದು ನೆಲೆ ಹೊಲೆ ಕುಲ ಚಲ ಒಂದೆನ್ನಬಹುದೇ? ಮಧುರ ಖಾರ ಕಹಿಯವರನ್ ಇರುವನ್ನಕ್ಕ ಅರಿವನ್ನಕ್ಕ ಕ್ರಿಯೆ ಹೇಗೆ ಇದ್ದಿತ್ತು? ವರ್ತನ ಶುದ್ಧ ಆಗಿರಬೇಕು. ಸದ್ಯೋ ಜಾತ ಲಿಂಗವನ್ನು ಅರಿಯುವುದಕ್ಕೆ ಭಕ್ತಿ ಮಾರ್ಗ ಭಕ್ತಿ ಮಾರ್ಗ ಎಂದು ಬಿಡುತ್ತಾರೆ. ರೇಖಣ್ಣನವರು ವೇದ, ಶಾಸ್ತ್ರ, ಪುರಾಣ ಹೀಗೆ ಎಲ್ಲವನ್ನ ತಿಳಿದಿದ್ದೇನೆಂದು ಕ್ರಿಯಾಮಾರ್ಗವನ್ನು ಬಿಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅವರು ಹೇಳುತ್ತಾರೆ, ವೇದ ಎಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಹೀಗೆ ತಿಳಿದು ಅಭ್ಯಾಸ ಮಾಡಿ ವೇದ ವಿದ್ವಾನ್ ಎಂದು ಹೇಳಿಸಿಕೊಂಡ ಕ್ಷಣ ಮಾಡುವ ಕೆಲಸಗಳನ್ನು ಬಿಟ್ಟು ಜೀವನ ಸಾಗಿಸಲು ಸಾಧ್ಯವೇ ಎಂದು ಬಿಡುತ್ತಾರೆ. ಹೀಗೆ ಪ್ರಶ್ನಿಸುತ್ತಾರೆ. ಅಂತೆಯೇ ಸಕಲ ಶಾಸ್ತ್ರವಿದ್ಯೆಯನ್ನು ಕಲಿತಿದ್ದೇನೆಂದು ಪಾಪ ಪುಣ್ಯಗಳನ್ನು ಲೆಕ್ಕಿಸದೆ ಜೀವನದಲ್ಲಿ ನಡೆಯಬಹುದೇ ಎಂದು ಬಿಡುತ್ತಾರೆ. ಪುರಾಣದ ಇತಿಹಾಸವನ್ನು, ಅಲ್ಲಿ ಬರುವಂತಹ ವ್ಯಕ್ತಿಗಳು, ಅವರ ಜೀವನ ವಿಚಾರ, ಅವರ ಜಾತಿ, ಮತ, ಕುಲ, ಗೋತ್ರ ಹೀಗೆ ಅರಿತಿದ್ದೇನೆಂದು ಪ್ರಸ್ತುತ ಇರುವಂತಹ ನೆಲೆ, ಕುಲ, ಛಲ, ಹೊಲೆ ಅಂದರೆ ಹೊಲಸುತನವುಳ್ಳವರು ಎಲ್ಲವೂ ಒಂದೆಂದು ಅದರಲ್ಲಿ ಭೇದ ಭಾವವಿಲ್ಲವೆಂದು ನುಡಿದು ನಡೆದರೆ ಅದರಿಂದ ಭಾವಶುದ್ಧಗೊಳ್ಳುವುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಇದನ್ನು ಎಲ್ಲವರು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ಅವರ ಪ್ರಶ್ನೆ ಸಾಗುತ್ತದೆ. ಹಾಗಾಗಿ ನಾವು ಏನೇ ತಿಳಿದಿದ್ದರೂ ಕೂಡ ತಿಳಿದಿದ್ದೇನೆ ಎಂದು ಕ್ರಿಯಾಮಾರ್ಗವಿಲ್ಲದೆ ಸಾಧನೆಯೆಡೆಗೆ ಸಾಗಲು ಸಾಧ್ಯವೇ ಇಲ್ಲ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಸಿಹಿ, ಕಹಿ, ಖಾರ, ಉಪ್ಪು ಹೀಗೆ ಇವುಗಳನ್ನು ಅರಿಯಬೇಕೆಂದರೆ ಅವುಗಳ ಜೊತೆಗೆ ನಮ್ಮ ಸಂಸರ್ಗ ಇರಬೇಕಲ್ಲವೇ, ನಮ್ಮ ವರ್ತನೆ ಇರಬೇಕಲ್ಲವೇ? ಆಗ ಮಾತ್ರ ಅದರ ಜ್ಞಾನ ನಮಗೆ ಲಭಿಸುವುದಲ್ಲವೇ? ಹಾಗಾಗಿ ನಾವು ಭಕ್ತಿ ಮಾರ್ಗದಲ್ಲಿ ಸಾಗಿ ಮುಕ್ತಿ ಮಾರ್ಗವನ್ನು ಅರಿಯಬಹುದು ಎನ್ನುತ್ತಾರೆ. ಎಷ್ಟು ನಿರಾಳವಾಗಿ ಸರಳವಾಗಿ ತಿಳಿಸಿದ್ದಾರೆ. ಮತ್ತೊಂದು ವಚನದ ವಿಚಾರದೆಡೆಗೆ ಹೋಗೋಣ. ವಚನ ಹೀಗಿದೆ: ದೃಕ್ಕಿನ ದೃಶ್ಯಕ್ಕೆ ಕಾವ ತನಕ ಕಂಡು ಅಲ್ಲಿಂದಾಚೆ ಏನೂ ಇಲ್ಲ ಎಂಬುದು ದೃಷ್ಟಿಯ ಭೇದವೋ ಅಥವಾ ಜಗದ ಭೇದವೋ? ಇಂತಿ ಭೇದವ ತಿಳಿದು ತನ್ನ ದೃಷ್ಟಕ್ಕೆ ತಕ್ಕ ಸ್ಥಳವ ಮೆಟ್ಟಿ ಸ್ಥಳಕ್ಕೆ ತಕ್ಕ ಆಚರಣೆಯಲ್ಲಿ ನಿಂದು ಆ ಆಚರಣೆ ಆದಿಯಾಗಿ ಅನಾದಿಯಿಂದ ತಣವನ ಭೇದಿಸಿ ಹಿಡಿದು ಸದ್ಯೋಜಾತಲಿಂಗದಲ್ಲಿ ವೇದಿಸಬೇಕು ನೋಡ, ವೇದಿಸಬೇಕು ನೋಡ. ಅವಸರದ ರೇಖಣ್ಣನವರ ಚಿಂತನೆ ಬಹಳ ಚೆನ್ನಾಗಿದೆ. ಇದು ಸ್ವಲ್ಪ ಕ್ಲಿಷ್ಟವಾದ ವಚನ ಎನ್ನಬಹುದು. ಅವರು ಹೇಳುತ್ತಾರೆ, ಕಣ್ಣಿಗೆ ಕಾಣುವಷ್ಟು ದೂರ ಕಂಡು ಅಲ್ಲಿಂದಾಚೆ ಇನ್ನು ಏನೂ ಇಲ್ಲ ಎಂದು ತಿಳಿದರೆ ಅದು ದೋಷವಲ್ಲವೇ? ಅದು ಯಾವುದರ ದೋಷ? ಕಣ್ಣಿನ ದೋಷವೋ ಅಥವಾ ಕಾಣದುದರ ಜಗದ ದೋಷವೋ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಯಾವುದರ ದೋಷ?
ಪ್ರಸ್ತುತ ಸಮಾಜದಲ್ಲಿ ಹಲವರು ತಮಗ ಕಂಡುದ್ದೇ ಅಂತಿಮ, ಅದೇ ಶ್ರೇಷ್ಠ ಎಂದು ತಿಳಿದು ಅದನ್ನೇ ಪ್ರತಿಪಾದಿಸುವವರನ್ನು ನಾವು ಕಾಣಬಹುದಾಗಿದೆ. ಇದು ಸರಿಯಿಲ್ಲ ಎನ್ನುವುದು ರೇಕಣ್ಣನವರ ವಿಚಾರವಾಗಿದೆ. ಹಾಗಾಗಿ ರೇಕಣ್ಣನವರು ಮೊದಲು ಸರಿಯಾದ ಭೇದವ ತಿಳಿದು ಅರಿತು ಯಾವ ಸ್ಥಳದಲ್ಲಿ ನಿಂತು ಅರಿತರೆ, ಅರಿತು ಆಚರಿಸಿದರೆ ಲಿಂಗತ್ವದೆಡೆಗೆ ಅಂದರೆ ಭಗವಂತನ ಗುಣಗಳೆಡೆಗೆ ಸಾಗಬಹುದು ಎನ್ನುವುದನ್ನು ಮೊದಲು ಅರಿಯಬೇಕು ಎನ್ನುತ್ತಾರೆ. ಅಂದರೆ ಭಕ್ತ, ಮಾಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಹೀಗೆ ಷಟ್ ಸ್ಥಳದಲ್ಲಿ ಯಾವ ಸ್ಥಳದಲ್ಲಿ ನನ್ನ ನೆಲೆಯಿದೆ ಎನ್ನುವುದನ್ನು ಮೊದಲು ಅರಿಯಬೇಕು. ಯಾಕೆಂದರೆ ಆ ಶಕ್ತಿ ಇರಬೇಕು. ಆ ಸ್ಥಳಕ್ಕಿರುವಂತಹ ಗುಣಗಳ ಶಕ್ತಿ, ಪಾಲಿಸುವ ಶಕ್ತಿ ಅವನಲ್ಲಿರಬೇಕು. ಅರಿತು ಆ ಸ್ಥಳದಲ್ಲೇ ನಿಂತು ಪರಮಸ್ಥಳವನ್ನು ಹೊಂದುವ ಮಾರ್ಗ ಅದುವೇ ಸಾಧನೆಯ ಮಾರ್ಗ ಎಂದು ಬಿಡುತ್ತಾರೆ. ಆ ಮಾರ್ಗವನ್ನು ಅರಿಯಬೇಕು ಎನ್ನುವುದು ರೇಕಣ್ಣನವರ ವಿಚಾರವಾಗಿದೆ. ಮತ್ತೊಂದು ವಚನದೆಡೆಗೆ ಸಾಗೋಣ. ವಚನ ಹೀಗಿದೆ: ಕ್ರೀ ನುಡಿವಲ್ಲಿ ಸ್ಥಳ, ಸ್ಥಳವ ನುಡಿವಲ್ಲಿ ಆಚರಣೆ, ಆಚರಣೆ ಆಧರಿಸಿದಲ್ಲಿ ಜ್ಞಾನ, ಜ್ಞಾನವನ್ನು ಆಧರಿಸಿದಲ್ಲಿ ದಿವ್ಯಜ್ಞಾನ, ದಿವ್ಯಜ್ಞಾನ ಆಧರಿಸಿ ನಿಂದಲ್ಲಿ ಮಹದೊಡಲು ಅದು ಕಾಣ, ಮಹಾಮಾಯ ಲೇಪವಾದಲ್ಲಿ ಅದು ಐಕ್ಯಪದ ಸದ್ಯೋಜಾತಲಿಂಗದಲ್ಲಿ, ಅದುವೇ ಐಕ್ಯಪದ ಸದ್ಯೋಜಾತಲಿಂಗದಲ್ಲಿ. ವಚನಗಳಲ್ಲಿ ಕ್ರೀ ಎನ್ನುವಂತಹ ಪದ ಹಲವೆಡೆ ಬಂದು ಹೋಗುತ್ತಿರುತ್ತದೆ. ಇದು ಬಹಳ ಮುಖ್ಯವಾದಂತಹ ಪದ. ಕ್ರಿಯೆ ಎಂದರೆ ಒಂದು ನಿಯಮಬದ್ಧವಾದಂತಹ ರೀತಿಯಲ್ಲಿ ಮಾಡುವ ನೈತಿಕ ಆಚರಣೆ, ಅದೊಂದು ಧಾರ್ಮಿಕ ಕ್ರಿಯೆ ಎನ್ನಬಹುದು. ಇಲ್ಲಿ ನೀತಿ ಇಲ್ಲದಂತಹ ಧರ್ಮ ಅದು ಧರ್ಮವಲ್ಲ ಎನ್ನುತ್ತಾರೆ. ಹಾಗಾಗಿ ಕ್ರಿಯೆ ಎಂದರೆ ಧರ್ಮಕ್ಕನುಸಾರ ನಡೆಸುವಂತಹ ನೈತಿಕವಾದಂತಹ ಕರ್ಮ ಎನ್ನಬಹುದು. ಶರಣರು ಇಂತಹ ನೈತಿಕ ಆಚಾರಗಳ ಬಗ್ಗೆ ತಿಳಿಸುತ್ತಾ ಅವುಗಳನ್ನು ಆರು ಹಂತಗಳಾಗಿ ಗುರುತಿಸಿ ಅವುಗಳಿಗೆ ಷಟ್ಸ್ಥಲ ಎಂದು ಕರೆದಿದ್ದಾರೆ. ಭಕ್ತ, ಮಾಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವು ಈ ಆರು ಸ್ಥಳಗಳ ಸ್ಥಳಗಳು. ಇವುಗಳ ಮೂಲಕ ವ್ಯಕ್ತಿ ವಿಕಾಸ ಹೊಂದುತ್ತಾ ಸಾಗಬಹುದು ಎನ್ನುತ್ತಾರೆ. ಈ ವಚನದಲ್ಲಿ ಕ್ರೀ ಪದದ ಮೂಲದಿಂದ ಅಂದರೆ ನೈತಿಕ ಆಚರಣೆಯ ಮೂಲಕ ಹೇಗೆಲ್ಲ ವಿಧ ವಿಧವಾದ ಹಂತದೆಡೆಗೆ ಸಾಗಬಹುದು ಎನ್ನುವುದನ್ನು ರೇಕಣ್ಣನವರು ತಮ್ಮ ವಿಕಾಸತ್ವದ ಚಿಂತನೆಯಲ್ಲಿ ಅಡಗಿಸಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಕ್ರಿಯೆಂದರೆ ಅದುವೇ ಸ್ಥಳ ಎನ್ನುತ್ತಾರೆ. ಅಂದರೆ ಮನ ನಿಲ್ಲುವ ಉನ್ನತವಾದಂತಹ ಸ್ಥಿತಿ. ಇಂತಹ ಸ್ಥಿತಿಯ ಬಗ್ಗೆ ಮಾತನಾಡಲು ಹೊರಟಲ್ಲಿ, ಅಂದರೆ ಚಿಂತನೆ ಮಾಡುವಲ್ಲಿ, ಆ ಸ್ಥಿತಿಯೇ ನಮ್ಮನ್ನು ನೈತಿಕವಾದಂತಹ ಆಚರಣೆಗೆ ಕೊಂಡೊಯ್ಯುತ್ತದೆ, ಸ್ವಯಂ ಕರೆದುಕೊಂಡು ಹೋಗುತ್ತದೆ ಎನ್ನುತ್ತಾರೆ. ಅಂತಹ ಶುದ್ಧ ಶ್ರದ್ಧೆಯ ಆಚರಣೆಯನ್ನು ಅನುಪಾಲಿಸಿದರೆ ನಮಗೆ ನಿಜ ಜ್ಞಾನ ಲಭಿಸುತ್ತದೆ ಎನ್ನುತ್ತಾರೆ. ಇಂತಹ ಜ್ಞಾನವನ್ನು ಆಧರಿಸಿ ನಾವು ಅನುಭವದೆಡೆಗೆ ಸಾಗಿದರೆ ಅದು ಸ್ವಯಗೊಂಡು ಅದುವೇ ದಿವ್ಯ ಜ್ಞಾನವಾಗಿ ಪರಿವರ್ತನೆಯಾಗುತ್ತದೆ ಎನ್ನುತ್ತಾರೆ. ನಿಜವಾಗಲೂ ರೇಖಣ್ಣವರ ಚಿಂತನೆ ಬಹಳ ಚೆನ್ನಾಗಿದೆ. ಆ ದಿವ್ಯ ಜ್ಞಾನದಲ್ಲಿ ಮುಳುಗಿ ಅಲ್ಲೇ ತನು ಮನ ಭಾವ ಚಿತ್ತ ನೆಲೆಗೊಂಡರೆ ಅದುವೇ ಮಹದೊಡಲು ಎನ್ನುತ್ತಾರೆ. ಅಂದರೆ ಭಗವಂತನ ಶಕ್ತಿ ಲೀನಗೊಂಡಂತಹ ಶರೀರ ಎನ್ನುತ್ತಾರೆ. ಅದುವೇ ಆತ್ಮ ಪರಮಾತ್ಮರು ಐಕ್ಯಗೊಂಡ ಪದ ಎನ್ನುತ್ತಾರೆ. ಹೀಗೆ ರೇಖಣ್ಣನವರು ವಚನದ ಮೂಲಕ ತಮ್ಮ ಅದ್ಭುತವಾದ ಚಿಂತನೆಯನ್ನು ಹೊರಹಾಕಿದ್ದಾರೆ. ಕೇವಲ ಕ್ರಿಯೆಯನ್ನು ತನುಮನ ಭಾವದಲ್ಲಿ ಶ್ರದ್ಧೆಯನ್ನು ಬೆರೆಸಿದರೆ ಹೇಗೆ ಅದು ನಮ್ಮನ್ನು ವಿಕಾಸದ ಹಾದಿಗೆ ಕೊಂಡೊಯ್ಯುತ್ತದೆ ಎನ್ನುವುದನ್ನು ಚೆನ್ನಾಗಿ ತಿಳಿಸಿದ್ದಾರೆ. ಹಾಗಾಗಿ ಕ್ರಿಯಾಮಾರ್ಗ ಅದೊಂದು ಶ್ರೇಷ್ಠ ಮಾರ್ಗ. ಅವರು ತಮ್ಮ ವಚನಗಳಲ್ಲಿ ಷಟ್ಸ್ಥಲದ ಬಗ್ಗೆ ತಮ್ಮ ಬೆಳಕನ್ನು ಚೆಲ್ಲಿರುವ ಬಗ್ಗೆ ಕಾಣಬಹುದಾಗಿದೆ. ಒಂದೆರಡು ವಚನಗಳ ಮೂಲಕ ಅವುಗಳನ್ನು ಗಮನಿಸೋಣ. ವಚನ ಹೀಗಿದೆ: ಭಕ್ತ ಸ್ಥಳಕ್ಕೆ ವಿಶ್ವಾಸ, ಶ್ರದ್ಧೆ, ಸನ್ಮಾರ್ಗ. ಮಾಹೇಶ್ವರ ಸ್ಥಳಕ್ಕೆ ಅಪರಾಧವಂ ಮಾಡದೆ ನಿಂದೆಗೆ ಒಡಲಲ್ಲದೆ ಅನುಸರಣೆಯ ಕಂಡು ಕೇಳಿ ತಾಳದೆ ಇರುವುದಾಗಿದೆ. ಪ್ರಸಾದಿ ಸ್ಥಳಕ್ಕೆ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನವೆಂಬುದನ್ನು ಅರಿಯುವುದೇ ಆಗಿದೆ. ಮಲಿನ ಆ ಮಲಿನವೆಂಬುದ ಕಾಣದೆ ಚಿಕಿತ್ಸೆ ಜಿಗುಪ್ಸೆ ಎಂಬುದ ಭಾವಕ್ಕಿಲ್ಲದೆ ಇರುವುದೇ ಆಗಿದೆ. ಪ್ರಾಣಲಿಂಗಿ ಸ್ಥಳಕ್ಕೆ ಅರ್ಪಿತ ಅನರ್ಪಿತಗಳನ್ನು ಅರಿದು ರಸವನ್ನಿಂಟಿದ ಘಟದಂತೆ ಹಸಿಯ ಮನೆಗೆ ಬಂದು ನಿಲ್ಲುವಂತೆ ನಿಲುವಾಗಿದೆ ಎನ್ನುತ್ತಾರೆ. ಶರಣಸ್ಥಳಕ್ಕೆ ತೊಟ್ಟು ಬಿಟ್ಟ ಫಳ ಮರುತ ಸಂಚರಿಸಿದಲ್ಲಿಯೇ ಶಾಖೆಯ ಬಿಡುವಂತೆ ಸ್ತುತಿ ನಿಂದೆಗಳಲ್ಲಿ ರಾಗ ವಿರಾಗನಾಗಿ ಇರುವುದೇ ಆಗಿದೆ ಎನ್ನುತ್ತಾರೆ. ಐಕ್ಯ ಸ್ಥಳಕ್ಕೆ ಉರಿ ಉಂಡ ಕರ್ಪೂರದಂತೆ, ಭ್ರಮರ ಅನುಭವಿಸಿದ ಗಂಧದಂತೆ, ಭೂಸ್ಥಾಪಿತದಂತೆ, ಅನಲ ಕಾಷ್ಟ ಪಾಷಾಣದಂತೆ, ದೃಷ್ಟವ ಕಾಬನ್ನಕ ಷಟ್ಸ್ಥಲ ಸಂಬಂಧ ಇಂತಿ ಸ್ಥಳಗಳನ್ನು ಆರೋಪಿಸಿದಲ್ಲಿ ಸದ್ಯೋಜಾತಲಿಂಗವು ಸಂಬಂಧವನಪ್ಪನು ಸಂಬಂಧವನಪ್ಪನು ಎಂದು ಬಿಡುತ್ತಾರೆ. ಇಲ್ಲಿ ಶರಣ ರೇಖಣ್ಣನವರು ಭಕ್ತ ಸ್ಥಳದಲ್ಲಿ ನಿಲ್ಲಬೇಕಾದರೆ ಅವನಲ್ಲಿ ಶ್ರದ್ಧೆ, ಸನ್ಮಾರ್ಗ ಬಹಳ ಮುಖ್ಯ ಎಂದು ಬಿಡುತ್ತಾರೆ. ಅಂಧಶ್ರದ್ಧೆಯಿಂದ ಉತ್ತಮ ನಡವಳಿಕೆಯಿಲ್ಲದೆ ಮಾಡದಂತಹ ಕೆಲಸ ಅದು ಭಕ್ತ ಸ್ಥಳಕ್ಕೆ ಹಾನಿ ಎಂದು ಬಿಡುತ್ತಾರೆ. ಇನ್ನು ಮಾಹೇಶ್ವರ ಸ್ಥಳದಲ್ಲಿ ನಿಲ್ಲಬೇಕಾದರೆ ಯಾವುದೇ ಅಪರಾಧವ ಮಾಡದೆ, ಎಲ್ಲರಿಗೂ ವಿಶ್ವಾಸಿಗನಾಗಿ, ಯಾರಿಂದಲೂ ನಿಂದನೆಗೆ ಒಳಗಾಗದೆ ಶುದ್ಧ ಜೀವಾತ್ಮನಾಗಿರಬೇಕು. ಅಧರ್ಮ ಅನೀತಿಗಳನ್ನು ಶರಣ ಅನುಸರಿಸುತ್ತಿದ್ದರೆ ಅದನ್ನು ನೋಡಿ ಕಂಡಿ ಕೇಳಿಯೂ ಸುಮ್ಮನಿರುವವ ಮಹೇಶ್ವರ ಸ್ಥಳದಲ್ಲಿ ನಿಲ್ಲಲು ಅರ್ಹನಲ್ಲ ಎಂದು ಬಿಡುತ್ತಾರೆ. ಇನ್ನು ಪ್ರಸಾದಿ ಸ್ಥಳದಲ್ಲಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನವೆಂಬ ಪ್ರಸಾದವನ್ನು ಅರಿಯಬೇಕು ಎನ್ನುತ್ತಾರೆ. ಇಲ್ಲಿ ಪ್ರಸಾದ ಎಂದರೆ ಕೇವಲ ಆಹಾರವನ್ನು ಮಾತ್ರ ಭಗವಂತನಿಗೆ ಅಂದರೆ ಸಮಾಜಕ್ಕೆ ಅರ್ಪಿಸುವುದು ಎನ್ನುವುದು ಅರ್ಥವಲ್ಲ. ಅದರ ಜೊತೆಗೆ ಭಗವಂತ ಕೊಟ್ಟಂತಹ ದೇಹೇಂದ್ರಿಯಗಳನ್ನು ಭಗವಂತನಿಗೆ ಅರ್ಪಿಸಿ ಅವುಗಳನ್ನು ಶುದ್ಧ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಇಲ್ಲಿ ಪ್ರಸಾದವನ್ನು ಶುದ್ಧ, ಸಿದ್ಧ, ಪ್ರಸಿದ್ಧ ಎಂದು ವಿಂಗಡಿಸಲಾಗಿದೆ. ತನುವನ್ನು ಶುದ್ಧ ಮಾಡಲು ತೆಗೆದುಕೊಂಡಂತಹ ಪ್ರಸಾದವೆಲ್ಲವೂ ಶುದ್ಧ ಪ್ರಸಾದವಾಗುತ್ತದೆ. ಮನ, ಬುದ್ಧಿ, ಚಿತ್ತ ಎನ್ನುವಂತಹ ಅಂತಃಕರಣಗಳನ್ನು ಶುದ್ಧ ಮಾಡುವಂತಹ ಪ್ರಸಾದವನ್ನು ಸಿದ್ಧ ಪ್ರಸಾದ ಎನ್ನಲಾಗಿದೆ. ಇನ್ನು ಸರ್ವವು ಪರಶಿವನದೆಂದು ತಿಳಿದು ಅವನಿಗಾಗಿ ಎಲ್ಲವನ್ನು ಮೀಸಲಿಡುವುದೇ ಪ್ರಸಿದ್ಧ ಪ್ರಸಾದ ಎನ್ನುತ್ತಾರೆ. ಆಗ ಅವನ ಕಾಯ ಪ್ರಸಾದ ಕಾಯವಾಗುತ್ತದೆ ಎನ್ನುತ್ತಾರೆ ರೇಖಣ್ಣನವರು. ಹಾಗೆಯೇ ಮುಂದೆ ಹೇಳುತ್ತಾರೆ, ಪ್ರಸಾದಿಗೆ ಪ್ರತಿಯೊಂದರಲ್ಲಿ ಭಗವಂತ ಇದ್ದಾನೆ ಎನ್ನುವಂತಹ ಭಾವ ಅವನಲ್ಲಿ ಮೂಡಿ ಬರಬೇಕು ಎನ್ನುತ್ತಾರೆ. ಇನ್ನು ಪ್ರಾಣಲಿಂಗ ಸ್ಥಳದಲ್ಲಿ ಯಾವುದನ್ನು ಗುರು ಜಂಗಮಕ್ಕೆ ಅರ್ಪಿಸಬೇಕು, ಯಾವುದನ್ನು ಅರ್ಪಿಸಬಾರದು ಎನ್ನುವಂತಹ ಸುಜ್ಞಾನವಿರಬೇಕು ಎನ್ನುತ್ತಾರೆ. ಅದನ್ನು ಕಳ್ಳತನ ಅಂದರೆ ವಂಚನೆ, ಮೋಸದಿಂದ ಬಂದದ್ದನ್ನು ಭಗವಂತನಿಗೆಂದರೆ ಸಮಾಜಕ್ಕೆ ಅರ್ಪಿಸಿದರೆ ಅದು ಅನರ್ಪಿತ ಎಂದು ಬಿಡುತ್ತಾರೆ. ಹಾಗೆಯೇ ಶರಣ ಸ್ಥಳದಲ್ಲಿ ನಿಲ್ಲಬೇಕಾದರೆ ತೊಟ್ಟು ಬಿಟ್ಟು ಕಳಚುವ ಹಣ್ಣು ಹೇಗೆ ಗಾಳಿ ಬೀಸುತ್ತದೋ ಅಲ್ಲಿಯೇ ತಾನು ಚಿಗುರೊಡೆದು ಹೂವು, ಮೊಗ್ಗು, ಕಾಯಿ, ಹಣ್ಣನ್ನು ಬಿಟ್ಟು ಗಾಳಿ ಬೀಸಿದಾಗ ಮರದಿಂದ ಕೆಳಗೆ ಬೀಳುವಂತೆ ಶರಣನು ಕೂಡ ಅವನನ್ನು ಹೊಗಳಿದಾಗ ಅದಕ್ಕೆ ಹಿಗ್ಗದೆ, ನಿಂದಿಸಿದಾಗ ಕುಗ್ಗದೆ, ರಾಗ ವಿರಾಗನಾಗಿ ಸಮಸ್ಥಿತಿಯಲ್ಲಿರುವಂತಹ ಮಾನಸಿಕ ಸ್ಥಿತಿಯನ್ನು ಗಳಿಸಬೇಕು ಎಂದು ಬಿಡುತ್ತಾರೆ. ಅತ್ತ ಕಡೆಗೆ ಸಾಗಬೇಕು ಎಂದಿರುತ್ತಾರೆ. ಇನ್ನು ಐಕ್ಯ ಸ್ಥಳದಲ್ಲಿ ಐಕ್ಯನು ಉರಿಯುಂಡ ಕರ್ಪೂರದಂತೆ ಎನ್ನುತ್ತಾರೆ. ಅಂದರೆ ಕರ್ಪೂರ ಏನೂ ಉಳಿಸದೆ ತನ್ನನ್ನು ತಾನು ಅಗ್ನಿಯಲ್ಲಿ ಲೀನಗೊಳ್ಳುವಂತೆ ಐಕ್ಯನು ಭಗವಂತನಲ್ಲಿ ಲೀನಗೊಳ್ಳಬೇಕು ಎನ್ನುತ್ತಾರೆ. ಇದಕ್ಕೆ ರೇಖಣ್ಣನವರು ದುಂಬಿಯು ಹೇಗೆ ಹೂವಿನ ಪರಿಮಳದೊಡನೆ ಸದಾ ಇರಲು ಬಯಸುವಂತೆ, ಭೂಮಿಯಲ್ಲಿ ಸ್ಥಾಪಿಸಿದ್ದು ಭೂಮಿಯ ಸಂತದೊಡನೆ ಇರುವಂತೆ, ಕಟ್ಟಿಗೆಯು ಹೇಗೆ ಅಗ್ನಿಯ ಜೊತೆ ಸೇರಿ ಗಾಳಿಯ ಸಂಬಂಧದಿಂದ ಉರಿಯಲು ಸದಾ ಬಯಸುತ್ತದೋ ಹಾಗೆ ಐಕ್ಯನು ಸಗದ ಭಗವಂತನ ಕೂಡ ಇದ್ದು ಭಗವಂತನ ಕಾರ್ಯವನ್ನು ತಮ್ಮ ಕೈ ಕಾಲುಗಳಿಂದ, ಕಣ್ಣುಗಳಿಂದ, ಇಂದ್ರಿಯಗಳಿಂದ ನಿರ್ವಹಿಸಿ ಭಗವಂತನೇ ತಾನಾಗಬೇಕು ಎನ್ನುತ್ತಾರೆ. ಆಗ ಮಾತ್ರ ಷಟ್ಸ್ಥಲ ಮಾರ್ಗದಲ್ಲಿನ ಯಾವ ಸ್ಥಳದಲ್ಲಿ ನಿಂತು ಮುಂದಿನ ಸ್ಥಳಗಳನ್ನು ಗಳಿಸಬಹುದು ಎನ್ನುತ್ತಾರೆ. ಹೀಗೆ ಸ್ಥಳ ಸಿದ್ಧಾಂತವನ್ನು ರೇಖಣ್ಣನವರು ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಸ್ಥಳದ ವಿಚಾರದಲ್ಲಿ ಮತ್ತೊಂದು ವಿಚಾರವನ್ನು ಗಮನಿಸೋಣ. ವಚನ ಹೀಗಿದೆ: ಭಕ್ತ ಘಟರೂಪು, ಮಾಹೇಶ್ವರ ಆತ್ಮರೂಪು, ಪ್ರಸಾದಿಸ್ಥಲ ಜ್ಞಾನರೂಪು, ತ್ರಿವಿಧ ಸ್ಥಳ ಭಕ್ತಿರೂಪು, ಪ್ರಾಣಲಿಂಗಿ ಸ್ಥಳ ಜ್ಞಾತೃರೂಪು, ಶರಣಸ್ಥಲ ಜ್ಞೇಯ ರೂಪು, ಐಕ್ಯ ಸ್ಥಳ ಸರ್ವಮಯ ಜ್ಞಾನರೂಪು. ಇಂತಿ ತ್ರಿವಿಧ ಸ್ಥಳ ಏಕವಾಗಿ ನಿಂದುದು ಕರ್ತೃಸ್ವರೂಪು. ಇಂತಿ ಷಟ್ಸ್ಥಲ ಉಭಯವಾಗಿ ಕಾಯದಲ್ಲಿ ಆತ್ಮ ಘಟಿಸಿಪ್ಪಂತೆ ಆತ್ಮನ ಚೇತನದಿಂದ ಘಟ ಅನುಭವಿಸುವಂತೆ. ಇಂತಿ ದ್ವಂದ್ವ ಒಂದಾಗಿ ನಿಂದಿರದಲ್ಲಿ ಷಟ್ಸ್ಥಲ ಆರೋಪ ಸದ್ಯೋಜಾತಲಿಂಗಕ್ಕೆ ಸದ್ಯೋಜಾತಲಿಂಗಕ್ಕೆ. ಇಲ್ಲಿ ಶರಣ ರೇಖಣ್ಣನವರು ಪ್ರತಿಸ್ಥಲದಲ್ಲಿ ಅವನ ರೂಪ ಹೇಗಿರಬೇಕು, ಚಿತ್ರ ಹೇಗಿರಬೇಕು ಎನ್ನುವುದನ್ನು ಚೆನ್ನಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಭಕ್ತ ಅವನದು ದೇಹದ ರೂಪು ಎಂದು ಬಿಡುತ್ತಾರೆ. ಮಾಹೇಶ್ವರ ಅವನದು ಆತ್ಮಸ್ವರೂಪಿಯ ರೂಪ ಎನ್ನುತ್ತಾರೆ. ಪ್ರಸಾದಿ ಸ್ಥಳೀಯದು ಜ್ಞಾನವನ್ನೊಳಗೊಂಡ ಸುಜ್ಞಾನ ರೂಪು ಎನ್ನುತ್ತಾರೆ. ಹೀಗೆ ದೇಹ, ಆತ್ಮ, ಜ್ಞಾನ ಇವು ಮೂರು ಸೇರಿದಾಗ್ಯ ಅದುವೇ ಭಕ್ತಿಯ ಶ್ರೇಷ್ಠತ್ವವನ್ನು ಒಳಗೊಂಡಂತಹ ಭಕ್ತಿ ಶಕ್ತಿಯ ರೂಪು ಎನ್ನುತ್ತಾರೆ. ಇನ್ನು ಪ್ರಾಣಲಿಂಗಿಯಲ್ಲಿ ತಿಳಿಯುವ ಉತ್ಸಾಹವಿರಬೇಕು ಎನ್ನುತ್ತಾರೆ. ಶರಣನಲ್ಲಿ ತಿಳಿದವನೇ ಆಗಿರಬೇಕು ಎನ್ನುತ್ತಾರೆ. ಐಕ್ಯನಲ್ಲಿ ಜ್ಞಾನವನ್ನೆಲ್ಲ ಐಕ್ಯಗೊಂಡು ಸುಜ್ಞಾನಿಯಾಗಿರಬೇಕು ಎನ್ನುತ್ತಾರೆ. ಇದನ್ನೇ ಚಂದಿಮರಸರು ತಮ್ಮ ವಚನದಲ್ಲಿ ಮನದ ಸಂಚಲನವೇ ಜ್ಞಾತೃ, ಪ್ರಾಣದ ಸಂಚಲನವೇ ಜ್ಞೇಯ, ಭಾವದ ಸಂಚಲನವೇ ಜ್ಞಾನ ಎಂದು ಹೇಳುವ ಮೂಲಕ ಜ್ಞಾತೃ ಜ್ಞೇಯ ಜ್ಞಾನದ ಬಗ್ಗೆ ತಿಳಿಸಿದ್ದಾರೆ. ಪ್ರಾಣಲಿಂಗಿಯಲ್ಲಿ ಉಸಿರು, ಉಸಿರಿನಲ್ಲಿ ಭಗವಂತನ ಬಗ್ಗೆ, ಅವನ ಪ್ರಕಾಶದ ಬಗ್ಗೆ ತಿಳಿಯುವ ಉತ್ಸುಕತೆ ಇರಬೇಕು. ಶರಣನಲ್ಲಿ ತಿಳಿದದ್ದು ಅವನಲ್ಲಿ ಅಡಕಗೊಂಡು ಅವನಲ್ಲಿ ಪ್ರಕಾಶಿಸಬೇಕು. ಇನ್ನು ಐಕ್ಯನಲ್ಲಿ ಅವನಲ್ಲಿರುವಂತಹ ಪ್ರಕಾಶತೆ ಸರ್ವರಿಗೂ ತಿಳಿಯುವ ಆಗಿರಬೇಕು. ಇದುವೇ ಷಟ್ಸ್ಥಲ ವಿಕಾಸ ಸಿದ್ಧಾಂತ ಎನ್ನುತ್ತಾರೆ ರೇಖಣ್ಣನವರು. ಹೀಗೆ ದೇಹದಲ್ಲಿನ ಆತ್ಮ ಎನ್ನುವ ಚೇತನ ಪರಮಾತ್ಮನೆಡೆಗೆ ಸಾಗಿ ಅವನೊಡನೆ ಒಂದಾಗಿ ತನ್ನ ವಿಕಾಸವನ್ನು ದೇಹದ ಮೂಲಕ ತೋರಿಸುವುದೇ ಷಟ್ಸ್ಥಲವಾಗಿದೆ ಎನ್ನುತ್ತಾರೆ. ಇಂತಹ ಸ್ಥಿತಿಗೆ ತಲುಪಲು ಸ್ಥಳ ಮಾರ್ಗ ಅತ್ಯಂತ ಸಹಾಯ ಮಾಡುತ್ತದೆ ಎನ್ನುವುದು ರೇಖಣ್ಣನವರ ಅಭಿಪ್ರಾಯವಾಗಿದೆ. ಹೀಗೆ ರೇಖಣ್ಣನವರ ವಿಷಯಗಳನ್ನು ತಿಳಿಸುತ್ತಾ ಇಂದಿನ ಎಪ್ಪತ್ತ ಒಂಬತ್ತನೇ ನುಡಿ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.